ನಮಸ್ಕಾರ, ನಾನಿದಿನ ಕೊಕುಂ ಜ್ಯೂಸು ಮಾಡ್ಕೊಂಡು ಬಂದಿದ್ದೀನಿ. ಬೇಸಿಗೆಯಲ್ಲಿ ದಾಹ, ಬಾಯಾರಿಕೆ ಜಾಸ್ತಿ, ಯಾವಾಗಲೂ ಜ್ಯೂಸೇ ಕುಡಿಬೇಕು. ಈ ಜ್ಯೂಸ್ ಒಂದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ ಈಗ ವಿಡಿಯೋನ ನೋಡ್ತಾ ಹೋಗೋಣ.
ನಾನು ಒಂದು ಬೌಲಲ್ಲಿ 15ರಿಂದ 20 ಮುರಿನೋಡು ಅಥವಾ ಮುರಿನೋಳಿ ಅಂತ ಹೇಳ್ತಾರೆ, ಅದನ್ನು ಇಟ್ಕೊಂಡಿದ್ದೀನಿ. ಇದು ಪಿತ್ತಹರ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಲೆನಾಡಲ್ಲಿ ಇದ್ರ ಮರ ಇರುತ್ತೆ. ಇದು ಹಣ್ಣಾದ ತಕ್ಷಣ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿಟ್ರೆ ವರ್ಷಗಟ್ಟಲೆ ಆದರೂ ಹಾಳಾಗೋಲ್ಲ. ಈಗ ಇದಕ್ಕೆ 5ರಿಂದ 6 ಲೋಟದಷ್ಟು ನೀರು ಹಾಕೋಣ. ಇದನ್ನು 2ರಿಂದ 3 ಗಂಟೆ ನೆನೆಸ್ಬೇಕು. ಆವಾಗ ಇದ್ರ ಹುಳಿ ಚೆನ್ನಾಗಿ ಬಿಡುತ್ತೆ. ಈಗ ನೆನೆಸೋಕ್ಕೆ ರೆಡಿ ಮಾಡಾಯಿತು.
3 ಗಂಟೆ ನಂತರ ಮುರಿನೋಡು ಮೆತ್ತಗಾಗಿ ಅದರ ರಸ ಬಿಟ್ಕೊಂಡಿದೆ. ಹಾಗೆ ಇದನ್ನು ಒಂದು ಪಾತ್ರೆ ತಗೊಂಡು ಅದ್ರ ಮೇಲೆ ಜರಡಿ ಇಟ್ಕೊಂಡು ಸೋಸೋಣ. ಸೋಸಿದ ಮೇಲೆ ಈ ಮುರಿನೋಡನ್ನು ಬಿಸಾಕಬಾರ್ದು. ಮತ್ತೆ 4 ಲೋಟದಷ್ಟು ನೀರು ಹಾಕಿ ಅರ್ಧ ಗಂಟೆ ನೆನೆಯೋಕೆ ಬಿಟ್ಟು ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಗಿವುಚಿದ್ರೆ ಮತ್ತೆ ರಸ ಸಿಗುತ್ತೆ. ಮತ್ತೆ ಸೋಸ್ಬಿಟ್ರೆ ಸರಿ. ಈಗ ಜ್ಯೂಸನ್ನು ಸೋಸಿ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. 1/4 ಚಮಚದಷ್ಟು ಉಪ್ಪು ಹಾಕೋಣ. ಹಾಗೆ ಅರ್ಧ ಚಮಚದಷ್ಟು ಹುರಿದ ಜೀರಿಗೆ ಪುಡಿನ ಹಾಕೋಣ. ಈ ಜ್ಯೂಸಿಗೆ ಸ್ವೀಟಿಗೆ ಬೆಲ್ಲಕ್ಕಿಂತ ಸಕ್ಕರೆನೇ ಟೇಸ್ಟು. ಸಕ್ಕರೆ ಬೇಗ ಕರಗಬೇಕು ಅಂದರೆ ಅದನ್ನು ಪುಡಿ ಮಾಡಾಕಬೇಕು. ಈಗ ಮಿಕ್ಸಿ ಜಾರಲ್ಲಿ ನಾನು ಇದರ ಅಳತೆಗೆ ಸರಿಯಾಗಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಪುಡಿ ಮಾಡೋಣ. ಪುಡಿ ಮಾಡಿದ ಸಕ್ಕರೆನ ಈ ಪಾತ್ರೆಗೆ ಹಾಕಿ ಒಂದೆರಡು ಸರಿ ಚೆನ್ನಾಗಿ ಎತ್ತುಯ್ಯೋಣ. ಆವಾಗ ಸಕ್ಕರೆ ಇನ್ನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಮುರಿನೋಡು ಔಷಧಿಯ ಆಗರ ಅಂತಲೇ ಹೇಳ್ಬೋದು. ಇದರಿಂದ ತಂಬಳಿ ಮಾಡ್ತಾರೆ, ಸಾರು ಮಾಡ್ತಾರೆ. ಬಾಣಂತನದಲ್ಲಿ ಬಾಣಂತಿಯರಿಗೆ ಇದನ್ನು ಸಾರು ಮಾಡಿ ಹಾಕ್ತಾರೆ. ತಲೆನೋವು ಆದಾಗ, ಪಿತ್ತ ಆದಾಗ, ಜ್ವರ ಬಂದಾಗ, ಅಜೀರ್ಣವಾದಾಗ, ಊಟ ಸೇರದಿದ್ದಾಗ ಈ ಮುರಿನೋಡಿನ ಸಾರನ್ನು ಮಾಡಿ ಹಾಕ್ತಾರೆ. ಈಗ ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಸೌಟಲ್ಲಿ ಮಿಕ್ಸ್ ಮಾಡೋಣ. ಈಗ ಪುನಃ ಈ ಜ್ಯೂಸನ್ನು ಸೋಸೋಣ. ಇದಕ್ಕೆ ಜೀರಿಗೆ ಪುಡಿ ಹಾಕಿರೋದ್ರಿಂದ ನಾವು ಕುಡಿಯೋಕ್ಕೆ ಹೋದಾಗ ಬಾಯಿಗೆ ಸಿಕ್ಬಿಡುತ್ತೆ. ಈಗ ಜ್ಯೂಸನ್ನು ಸೋಸಾಯಿತು. 2ರಿಂದ 3 ಲೀಟ್ರಷ್ಟು ಜ್ಯೂಸ್ ರೆಡಿ ಮಾಡಿಕೊಂಡು ಒಂದು 15 ದಿನದವರೆಗೆ ಇಟ್ಕೊಂಡ್ರೂ ಸಹಿತ ಈ ಜ್ಯೂಸ್ ಹಾಳಾಗೋಲ್ಲ. ಯಾವುದೇ ಪ್ರಿಸರ್ವೇಟಿವ್ ಸಹಿತ ಹಾಕೋದು ಬೇಡ. ಈಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ತಾ ಬರೋಣ. ಈಗ ಒಂದೆರಡು ಐಸ್ ಕ್ಯೂಬ್ಸನ್ನು ಹಾಕೋಣ. ಬಹಳ ಸಿಂಪಲ್ಲಾಗಿ ಮಾಡುವಂಥ ಜ್ಯೂಸ್ ಇದು. ಈ ಬೇಸಿಗೆಯಲ್ಲಿ ಲಿಂಬೆಹಣ್ಣು ಬಹಳ ದುಬಾರಿ, ಹಾಗೆ ಅದಕ್ಕೂ ಸಹಿತ ಔಷಧಿ ಹಾಕಿರ್ತಾರೆ. ಮುಂಚಿನ ಹಾಗೆ ಲಿಂಬೆಹಣ್ಣು ಶರ್ಬತ್ ಮಾಡಿದರೆ ಆ ರುಚಿ ನಮಗೆ ಸಿಗೋದಿಲ್ಲ. ಸದ್ಯಕ್ಕೆ ಈ ಮುರಿನೋಡಿಗೊಂದು ಯಾವುದೇ ಒಂದು ಔಷಧಿ ಹಾಕೋಲ್ಲ. ಹಳ್ಳಿಗಳಲ್ಲಿ ಬೇಕಾದಷ್ಟು ಸಿಗುತ್ತೆ. ಹಾಗೆ ಮಾರ್ಕೆಟಲ್ಲಿ ಹೋದರೂ ತೊಗೊಂಬರೋದು ಸ್ವಲ್ಪ ಚೀಪು ಹೌದು. ಹೊರಗಡೆ ಹೋಗ್ತೀವಿ, ಎಷ್ಟೋ ದಿನ ಸ್ಟಾಕ್ ಆಗಿರೋ ಜ್ಯೂಸನ್ನು ಭಾಳ ಚೆನ್ನಾಗಿದೆ ಅಂತ ಕುಡ್ಕೊಂಡು ಬರ್ತೀವಿ. ಮನೇಲಿ ಮಾಡೋದು ತುಂಬ ಉತ್ತಮ. ಪ್ರತಿದಿನ ಬೇಸಿಗೆಯಲ್ಲಿ ಈ ಜ್ಯೂಸನ್ನು ಉಪಯೋಗಿಸಿ ಆರೋಗ್ಯ ಬಹಳ ಸುಧಾರಿಸುತ್ತೆ. ನೋಡಿದ್ರಲ್ಲ ಆ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.